ಇದ್ಯಾರಿದು ಬಾಗ್ಲಡ್ಡ ಹಿಂಗಿಕ್ಕಿರೋದು?
ತಿತ್ತಾನು ಹ್ಮ್ ಬಾಕಲ ಅಡ್ಡ ಬಿದ್ನು. ಆ ಕಡೆ ಬಾಕಲ ಓಡಾಕಂತಾಳೆ ಅಂತ ಅವಳು. ಬಾಕಲ ಅಡ್ಡ ಬಿತ್ತವನೆ, ಅವಳು ಎಲ್ಲಾಡೋ ಬಂದು ಬಾಕು ಮುಂದೆ ಹತ್ತಾಡ್ತೀಡ ಅನಿತ ಆ ಬಾಕಲ ಅಡ್ಡ ಬಿತ್ತವನೆ ಗುಂಡರಮ್ಮ.
ವಿಜಯ, ನಿಮ್ಗಂತೂ ದೇವ್ರು ಒಳ್ಳೇದೇ ಮಾಡಲ್ಲ, ಮಾಡೋದೇ ಇಲ್ಲ. ಏನು ಆ ಮಗು ಕಣ್ಣೀರು ಕೊಟ್ಟು ಕಳಿಸ್ತಾ ಐತಲ್ಲ, ಯಾಕ್ರೆ ಈ ಶಿಕ್ಷೆ ಕೊಟ್ಬಿಟ್ರೆ? ಅಯ್ಯೋ ದೇವ್ರೆ. ಲೇ ಇಂದ ನಾನು ಕತ್ತಾಗಿಂದ ಸರ ಕೊಡ್ತೀನಿ, ಮಾರ್ಬಿಟ್ಟು ಫಸ್ಟ್ ಆ ಮಗು ಕಷ್ಟ ತೀರ್ಸ್ರಮ್ಮ. ಕಷ್ಟ ತೀರ್ಸ್ರೆ ಏನೇ ಅವಳಕ್ಕೆ ವನವಾಸ.
ಅಕ್ಕೋ, ಕಷ್ಟ ಏನೋ ತೀರ್ಸಿರಿ, ಇಲ್ಲ ಅಂತ ಹೇಳ್ತಾ ಇಲ್ಲ. ಆದ್ರೆ ಹತ್ತು ಲಕ್ಷ ರೂಪಾಯಿ ದುಡ್ಡಿಗೆ ಎಲ್ಲಿಂದ ಹಾಕತ್ತಾರದು ನೀನೇ ಹೇಳಕ್ಕ? ಹಾ.
ಸೊ ಇವಾಗ ಅಲ್ಲಿ ನೋಡಿರೋ ಇದು ನೋಡಿದ್ರೆ ನಂಗೇನೋ ಅನುಮಾನ ನಮ್ಮ, ಏನೇನೋ ಒಂದು ಹೆಚ್ಚು ಕಮ್ಮಿ ಆಗ್ತದೆ. ಹ್ಞೂ, ಬೋಲೆ ಸುಪ್ನಾತಿದ್ದಂಗವಳ ಸುಬ್ಬಿ. ಅಯ್ಯೋ ಬಿರಿ ನಮ್ಮ ಮಗುನ ಆ ಜಾಗ ಸೇರ್ಸೋದು ನೋಡಮ್ಮ. ಅದೇನು ನೋಡೋಗು, ನಾನು ಸರ ಕೊಡ್ತೀನಿ, ಹೋದ್ರೆ ಹೋಗ್ಕಂಡ್ಲಿ, ಅವಳಕ್ಕಿನ್ನ ಹೆಚ್ಚೇನಲ್ಲ ಸರ.
ಲೇ, ಎಲ್ಲೇ ಎಲ್ಲ ಅವ್ರಿಬ್ರ?
ಒಳಗ ಅವ್ರೆ.
ಲೇ ಚಿಕ್ಕೋನೆ, ಚಿಕ್ಕೋನೆ.
ಯಾಕಮ್ಮ, ಯಾಕ, ಏನು ಹೇಳ?
ಅಲ್ಲಪ್ಪ, ಈ ಬಾಗ್ಲಾಗ ಇಲ್ಲಿ ತಂದು ಹಿಂಗಡ್ಡ ಇಕ್ಕಿದ್ಯಾ?
ಬಂದು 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 ಬಾಗಿಲು ಮುಂದೆ ಕುತ್ಕೊಂಡು ಗೊಳೋ ಅಂತ ಅಳೋದು. ಹಾಂ, ನಮ್ಮಪ್ಪನೇ ಇವಾಗ ಹಂಗೆ ಆರಾಮ್ಗ ಅವನೇ. ಬಂದು ಬಂದು ಪ್ರಾಣ ತಿಂತೀರೇ ನೀವು. ಹಂಗೆ ಓಡಾಡ್ಕೊಂಡ್ರೆ ನಾವು ಆ ಕಡೆ ಬಾಗ್ಲಾಗ ಓಡಾಡ್ಕೊಂತೀರಿ, ಬಾಗ್ಲಿಂದ ತೆಗಿಯೋಕ್ಕಾಗಲ್ಲ. ಗುಂದಳಮ್ಮ, ಆ ಕಡೆ ಬಾಗ್ಲಿಂದ ಬಾ. ಏಯ್ ತೆಗಿಯಪ್ಪ, ಹಂಗೆಲ್ಲ ಮಾಡ್ಕೊಡ್ದು ತಪ್ಪು, ತೆಗಿಯ. ಅಯ್ಯೋ ತಪ್ಪಾದ ಸರಿ ಆದ ನಂಗೆ ತಿಳಿಯೋದು, ನೀನು ಬಾ ಗುಂದಳಮ್ಮ ಬಾ. ಪಾಡ ಅವ್ರು ಏನನ್ನ ಮಾಡ್ಕೊಳ್ಳಿ. ನೋಡು ಗುಂದಳಮ್ಮ, ಎಷ್ಟು ಅಳ್ತಾವಳೆ ನೋಡು. ಹಾಂ, ಆ ಸುಬ್ಬಿ ಏನು ಕಮ್ಮಿ ಆದ ಸುಬ್ಬಿನಾ? ನಮ್ಮೂರಾಗ ಬಟ್ಟೆಗಳು ಜೊತೆ ಇದ್ನು, ಅವ್ನು ಕರ್ಕೊಂಡು ಓಡೋದ್ಲು. ಏನೇನೋ ಒಂದು ಗತಿ ಆತದ ಹೇಳ, ನನ್ಕೇನಾಗಬೇಕು? ಯಾಕೆ ಸುಮ್ಮನೆ ಮಾತಾಡೋದು? ಮಾತಾಡಿದ್ರೆ ನಾವು ಕೆಟ್ಟವ್ರು, ಯಾಕೆ ಮಾತಾಡ್ಬೇಕಮ್ಮ? ಲೈ ಅಂಬುಜಿ ಬಾ ಬಾ. ಏನ್ ಹೇಳಮ್ಮ ಸರಸ್ವತಿ ಒಳಕ್ಕ?
ಅಲ್ಲ, ಹಿಂಗ್ ಕುತ್ಕೊಂಡ್ರೆ ಹೆಂಗೋ? ನಾವೇನ ಮನೆ ಬಿಡ್ಸ್ಕೊಡ್ತೀರ ಹೋದ್ರೆ ಸರಸ್ವತಿ ಬಾಳಂತೂ ಅಧ್ವಾನ ಆಗುತ್ತದಪ್ಪ. ಅವಳಿನ್ನ ನಮ್ಮನೆಗೆ ಇದ್ದೋಗ್ಬೇಕಾಗ್ತದೆ.
ಅದಕ್ಕಮ್ಮ ಹಂಗಂತ ಇದೆಯಾ?
ಲೇ, ಅವಳು ಸುಬ್ಬಿ, ಸುಬ್ಬಿ ಮಗಳು ಬಂದವಳೆ. ಸುಬ್ಬಿ ಸುಬ್ಬಿ ಮಗಳು ಅವ್ರದ್ದೇ ಆರ್ಭಟ ಮನೆಗ. ಹಾ, ಹೆಂಗಾನ ಮಾಡಿ ರಘುಗ ತಾಟಗಿತ್ತಿ ತಗ್ಲಾಕ್ಬಿಡ್ತಾಳೆ.
ಸುಬ್ಬಮ್ಮನ ಮಗಳಿಗೆ ಮದುವೆ ಆಗೋದಂತಂದ್ರೆ?
ಮದ್ವೆ ಆಗೋದೋ ಬಿಟ್ಟದೋ ಅದೆಲ್ಲ ತಿಳಿದು ಒಟ್ನಾಗೆ ನಮ್ಮ ಸರಸ್ವತಿ ಬಾಳಂತೂ ಹಾಳಾಗೋದು ಗ್ಯಾರಂಟಿನಪ್ಪ ನಿನ್ನಿಂದ. ಹ್ಞೂ, ಅವ್ನಿಗೇನ ನಾವು ಮಾಡೋನಂತಂದ್ರೆ ನಾನು ನೋಡ ಆಮೇಲೆ ಸುಮ್ಮನೆ ಅಂತೂ ಬಿಡಲ್ಲ ನಿನ್ನನ್ನ.
ಇವಾಗ ಏನು ಮಾಡ್ತೀಯಮ್ಮ? ಇವಾಗ ಅತ್ತೆ ಅವ್ರ ಮನ್ಗೂ ಹೋಗಿದ್ರೆ ಇವಾಗ ನಾಗಮ್ಮ ಅತ್ತೆ ಹತ್ರಕ್ಕೆ ಹೋಗೋದು ಬೇಡ ಅಂತ ಇದೆಯಾ ನೀನು? ಹಾಂ, ಇವಾಗ ಏನು ಮಾಡೋದು ಹೇಳು.
ನಿಮ್ಮ ಅತ್ತೆಯವ್ರ ಮನೆಗೆ ಹೋಗ, ಹೋಗು ನಿಮ್ಮ ಅತ್ತೆಯವ್ರ ಮನೆಕ.
ಹೋಗಿ
ಅವ್ರು ಕೇಳು, ಒಂದಷ್ಟು ದುಡ್ಡು ಕೊಟ್ರತ್ತೆ, ಹ್ಮ್, ಏನೋ ಅಡ್ಜಸ್ಟ್ ಮಾಡಿ ಕೊಡ್ತೀರಿ ತಿರ್ಗಾ, ಇವಾಗಷ್ಟು ಬಾಧಿಗಳಾಗದೆ ಅಂತ ಹೇಳ್ಬಿಟ್ಟು ಇಸ್ಕೊಂಬ. ಎಲ್ಲ ಇವಳು. ಓಹೋ, ಎಂತ ಮಾತು ಹೇಳ್ಬಿಟ್ಟಮ್ಮ. ಹಾ, ನಮ್ಮ ಅಮ್ಮನವ್ರು ಯಾಕೆ ಕೊಡ್ಬೇಕು? ಅಲ್ಲ, ನಮ್ಮ ಅಮ್ಮನವ್ರು ಯಾಕೆ ಕೊಡ್ಬೇಕು ಅಂತ ಕೇಳ್ತಾ ಇರೋದು.
ಲೇ, ನೀನೇನು ಒಟ್ಟಿಗೆ ಅನ್ನ ತಿಂತೀಯಲ್ಲ ಮಣ್ಣು ತಿಂತೀಯ ಸರೋಜಿ ನೀನು? ಆ ಹುಡುಗಿ ಭಾಳ ಹಾಳು ಮಾಡಿ ಮೂರು ದಾರ ಕುಳ್ಸಿದ್ದೀರ. ಆ ಹುಡುಗಿ ಏನು ಮಾಡ್ಬೇಕು ಹೇಳು.
ಅಮ್ಮನೂ ಮಗಳನ್ನ ನೋಡ್ತಾ ಇರೋ ಬಲ್ ತಾಟ್ಗಿತ್ತಿರಿದ್ದಂಗೆ ಅವ್ರು ಅವರಿಬ್ರು. ಆ ರಘು ಏನನ ಅವಳನ್ನ ಮದುವೆಗಿದು ಮಾಡ್ಕೊಂಬಿಟ್ರೆ ಇವಳನ್ನೇನೇ ಮಾಡೋದು ನಾವು? ಏನು ಮಾಡೋದು? ಸಾಕ್ತೀರಾ ನೀವು? ಸಾಕ್ತೀರನೇ ನೀವು? ಅವಳ ಆ ಮನೆಗೆ ಇಟ್ಕೊಂಡೆ ಅವಳು ಬಾಳ್ನ ಕಿತ್ತು ಬಡ್ದು ಬಾಯಿಗೆ ಹಾಕೊಂಡ್ರೆ ಇವಾಗ ನೀವು ಸಾಕೋ ಮಕ್ಕಳ ನಿಮ್ಮದು? ಹೋಗಿ ನಿಮ್ಮ ಅಮ್ಮನ ಹತ್ರ ಎಷ್ಟು ದುಡ್ಡು ಕೊಡ್ತಾಳ ಅಷ್ಟು ಇಸ್ಕೊಂಬ, ನಾನು ಕತ್ತಾಗಿರೋ ಸರ ಕೊಡ್ತೀನಿ, ಆಯಿತಾ? ಹಾಂ, ಅದು ನಿಕ್ಬಿಟ್ಟು ಫಸ್ಟ್ ಅವಳ ಮನೆಗೆ ಅವಳನ್ನ ಸೇರ್ಸೋಣ. ನಿಮ್ಮ ಮಕ್ಕಳು ಮುಚ್ಚೋಗ ಇನ್ನೇನು ಮಾಡಿ ಸಾಯ್ತೀರಾ? ಸರೋಜಿ, ಈ ಒಂದು ಸತಿ ಸಹಾಯ ಮಾಡ್ಬಿಟ್ಟು ಸರೋಜಿ, ಏನೋ ಹಿಂಗೆ ಜೊತೆಗೆ ಸೇರಿ ಕೆಟ್ಟೋಗ್ಬಿಟ್ಟು ನಾನು.
ಈ ಮಾತು ಎಷ್ಟು ಸತಿ ಹೇಳ್ತಾ ಇರೋದು ನೀನು? ಎಷ್ಟು ಸರಿ ಹೇಳ್ತಾ ಇರೋದು? ಆ ಸುನಂದಿಗೂ ಜಯಮ್ಮನ್ಗೂ ಕಾಸಿನ ಸರಿಗೆ ಎತ್ಕೊಂಡು ಕೊಟ್ಟವಾಗ ಇದೇ ಮಾತು ಹೇಳ್ತೆ. ಎಷ್ಟು ಸತಿ ಹೇಳ್ತೀಯ ನೀನು? ನೀನ್ ಕಟ್ಕೊಂಡಾಗಿಂದ ನನಗೆ ನೆಮ್ಮದಿನೇ ಇಲ್ಲ. ಬಂಗಾರಂಗಿ ಜೀವನ ಮಾಡ್ತೀವಿ, ಹೊಟ್ಟೆಗಿನ ಕಳ್ಳು ಕದಲ್ತೀರ. ಮಾವನ್ ಹೆಂಗೋ ನೋಡ್ಕೊಂತ ಇದ್ನು. ನೀನ್ ಮಾಡೋ ಮಣ್ತಿನ ಕೆಲ್ಸಕ್ಕೆ ಇವತ್ತು ನಾವು ಅನುಭವಿಸ್ಬೇಕು. ಅಯ್ಯ, ಅವನ್ ಯಾಕೆ ಬೈತೀಯ? ಅವ್ನ ಟೈಮ್ ಸರಿ ಇಲ್ಲ. ನೀನು ಅಷ್ಟು ಬಾಯಿ ಮುಚ್ಕೊಂಡಿದ್ರೆ ಬಾಯಿ ಮುಚ್ಕೊಂಡಿರ್ಬೇಕು ನೀನ್ ಮಾತಾಡ್ಕೊಡ್ದು. ನಿನ್ನಿಂದಲೇ ಅದ್ಗೆಟ್ಟೋಗಿರೋದು.
ಲಮ್ಮ ತಿತ್ತಾನ ನೋರೆ ಬಾತಿರ್ತದೆ ಅಂದ್ರೆ ತಿಳಿತಾ ಇಲ್ಲ.
ಏನ್ ಬಾಕ್ಲೆ?
ಯಾವುದೋ ಒಂದು ಬಾಕ್ಲು ನೀನು ಅವರ ನಿಮ್ಮೂರಕ್ಕೆ ಹಂಗೆ ಹೋಗ್ಬಿಟ್ಟು ಹೋಗ್ರಿ.
ಏನ್ ಮಾಡ್ತೀಯಮ್ಮ ಕಟ್ಕೊಂಡಿರೋದಕ್ಕ? ಯಮನ ಏನೋ ಉದ್ಧಾರ ಮಾಡ್ತೀನಿ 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 ಅಂತ ಕರ್ಕೊಂಬಂದಿಲ್ ಕಟ್ಟಿದ್ಲು. ಅದ್ಯಾರೋ ಯಾವೂರ್ಕೋ ದೊಡ್ಡ ಜಮೀನ್ದಾರಂತೆ, ನೂರು ಕೋಟಿ ಆಸ್ತಿ ಅಂತೆ. ಹ್ಮ್ ಅಲ್ಲಿ ಕೊಡ್ತೀನಿ ಅಂತ ಅನ್ಬಿಟ್ಟು ನಮ್ಮ ಅಮ್ಮನ್ ಮಾತು ಕೊಟ್ಲು. ಯಮನ್ ಬಂದ್ಲು, ಓ ನಾನು ಉದ್ಧಾರ ಮಾಡ್ತೀಯಮ್ಮ, ನಿನ್ ಮಗಳನ್ನ ನನ್ನ ಮಗನ್ಗೆ ಕೊಡು ಅಂತ. ಹ್ಞೂ ಆಗಿದ್ದೀನಿ ಉದ್ದುದ್ದ ಅಡ್ಡುಡ್ಡ.
ಅಯ್ಯ ನೀನು ಹೇಳಿ ಅಮ್ಮ, ಈ ಅಮ್ಮನ ಮಾಡ್ಕೊಂಬಂದಿಲ್ಲ ಅಂದ್ರೆ ಪ್ಲಾಸ್ಟಿಕ್ ಸಾಮಾನುಗಳು ಮಾರೋನಿಂದ ಓಡತೈತೆ ನೀನು.
ಆ ಬಂದ್ ನೋಡ್ಬಿಟ್ಟಿದೆ, ನೀನ್ ಬಾಯಿ ಮುಚ್ಕೊಂಡಿರತ್ತೆ. ಏನ ಮಾತಾಡ್ತಾ ಇದೀಯಾ?
ಏನು ನೂರು ಕೋಟಿ ಜಮೀನ್ದಾರನ್ ಬಂದ್ಬಿಟ್ಟಿದ್ದು ಈ ಅಮ್ಮನ ಕರ್ಕೊಂಡು ಹೋಗಕ್ಕ. ಅತ್ಲೋಗ್ ಸುಂದ್ರಿ ಆಗೋ ಕೆಲಸ ನೋಡಿಲ್ಲ, ಅಲ್ಲೇ ವಾದ ಮಾಡ್ಕೊಂಡು ನಿಂತಳ್ ತಡಿ.
ಕಳೆದ್ ನಡಿ, ಗಾಡಿ ಎತ್ಕೊಂಡ್ ನಡಿ. ನೀನ್ ಕಟ್ಕೊಂಡ್ಮೇಲೆ ಅನ್ಭೋಗ್ಸಬೇಕು ನಾನು.
ಇವಾಗೂ ಆ ಜಮೀನ್ದಾರನ್ ಮದ್ವೆ ಆಗಿಲ್ಲ ಅಂದ್ರೆ ಹೋಗಿ ಮದ್ವೆ ಆಗ್ಬಿಡೋಗು.
ಅಯ್ಯ ಮಾರ್ಕೆಟ್ ನಿಂಗೆ ಮಾನ ಮರ್ಯಾದೆ ಆಗಲ್ಲ. ಹಾ ಅಂತ ಅಪ್ಪನೊಟ್ಟಿಗೆ ಅದೆಂಗ ಉಟ್ಬಿಟ್ಟೆ ನೀನು?
ಲೇ ಆಮೇಲೆ ಬಂದು ಕತ್ತಿಗ್ಲೋ ಮಚ್ಚಿಗ್ಲೋ ಎತ್ಕೊಂಡು ಕಿತ್ಲಾಡ್ಕೊಂಡಿರಿ. ಇವಾಗ ಹೋಗ್ರೆ ನೀವು ಅವಳನ್ನ ಅವ್ರ ಮನೆಗೆ ಸೇರ್ತಾನ.
ನೋಡ್ ಕುತ್ಕೊಂಡಿರೋದು ನೋಡಿ ಹೆಂಗ್ ಕುತ್ಕೊಂಡವನೆ. ಎತ್ಕೊಂಡ್ ನಡಿ ಗಾಡಿ.
ಹ್ಞೂ ತಿತ್ತಾನ ಬಾತಾಬಿತ್ತಾನೆ ಗಾಡಿ ಹೋಗ್ತಿತ್ತಲ್ಲ.
ಎಲ್ಲ ಬಾಕ್ಲಾಕವನೆ?
ಹೋಗ್ ನೋಡೋಗು, ನಿಂಗ ಕಾಣ್ತದೆ ಎಂದು ಮಾತಾಡಕವನೆ ಅಂತ.
ಅದೇನೋ ನೋಡೇ ಬಿಡ್ತೀನಿ ತಡಿ. ಎದ್ದು ಬರ್ತಿಲ್ಲ ಹೋಗ ಎದ್ದೇಳ ಮೇಲಕ್ಕೆ. ಥು, ನಿಮ್ಮ ಹತ್ರ ಎಲ್ಲ ಸಾಯೋದ್ ಬಂದದಪ್ಪ ನಂಕ. ಲೇ ಶಿಕೋಣೆ, ಶಿಕೋಣೆ, ಇದ್ಯಾಕ ಹಿಂಗ್ ಬಾಕ್ಲ ಅಡ್ಡ ಇಕ್ಕಿದ್ಯಾ?
ಏನೇ? ಹಾ, ನಿಮ್ಮ ಮಗು ನೋಡಕ್ ಇಷ್ಟ ಇಲ್ಲ ಅದಕ್ಕ.
ಏ ತೆಗಿಯಲ್ಲ, ಈ ತೆಗಿಯ ತೆಗಿಯ.
ಬಾಯಿ ಮುಚ್ಕೊಂಡು ಹೋಗು. ಹ್ಞೂ, ಈಗ ಮಾಡಕ್ಕೇನು ಕೆಲಸ ಇಲ್ಲ, ಬಾಯಿ ಮುಚ್ಕೊಂಡು ಹೋಗ್ತಾ ಇರ್ಬೇಕು. ನೀವು ಯಾರು ಏನು ಮಾತಾಡೋಂಗಿಲ್ಲ ಇಲ್ಲೇ.
ತೆಗಿತೀಯಾ ಇಲ್ಲ ಕುಡ್ಗೋಲ ಎತ್ಕೊಂಡ್ ಎಲ್ಲ ಕೊಯ್ದಾಕ್ಲಾ?
ಹ್ಞೂ, ನೀವು ಕೊಡ್ಲಿ ಎತ್ಕೊಂಬಂದು ಹೊಡೆದ್ರು ಹೋಗಲ್ಲ, ನಮ್ಮ ಅಪ್ಪನ ಮಾಡ್ಸಿರೋದು ಬಾಕ್ಲು. ಆಗಲ್ಲ ಅಂದ್ರೆ ಆಗಲ್ಲ. ಲೇ ಹೋದ್ರೆ ಹೋಗಲ್ಲಿ, ಗಾಡಿ ಹಂಗೆ ಕೊಡ. ಗಾಡಿನಿಲ್ಲ ಯಾವ್ದಿಲ್ಲ, ಹೋಗಲ್ಲ ಏಯ್ ಹೋಗ. ಓಹೋ ಗಾಡಿ ಅಂತ ಗಾಡಿ, ಮೊನ್ನೆ ನಾಲ್ಕು ಜನ ಹಾಕೊಂಬಿದ್ಯಾ ಪಂಚರ್ ಆಗಿ ಪಕ್ಕಕ್ಕೆ ಬಿದ್ದೋಗೋದು. ಹೋಗ, ನಾನು ಕೊಡಲ್ಲ ಗಾಡಿನ. ಸರಿ ಮಾಡಿಸ್ಕೊಂಡು ಹೋಗ್ತೀನಿ ಕೊಡ, ಬೇಕು ಗಾಡಿ. ಕೊಡಲ್ಲ ಅಂದ್ರೆ ತಿರ್ಗಾ ಹೇಳ್ತಾ ಇದೆಯಾ?
ಅಪ್ಪ, ನನ್ನ ಮೇಲೆ ತಿತ್ತಪ್ಪ, ನನ್ನ ಮೇಲೆ
ಸುಮ್ಮನೆ ಬೇಡ. ಇವಳೊಬ್ಳು ಹೋಗ್ ಹೋಗ್ ಮಲ್ಕೊ ಮಲ್ಕೋಗ ಬಿಸ್ಲ. ಅಪ್ಪ ಹೆಚ್ಚಪ್ಪ ನನ್ನ ಹೆಚ್ಚಪ್ಪ ಬಾಗು ಮೇಲೆ ನಾನು ಚಾವಜಿನ ನೊರಕು ನೊರಕು ನೊರಕು. ಥೂ, ಇವಳ್ದೊಂದು ತಲೆನೋವು.
ಬಾಗಿಲು ಅಲ್ಲಾಡ್ಸಿದೀನಂದ್ರೆ ಕೆಳಗ್ ಬಿದ್ದು ಬಾಯಿಗೆ ನಲಗೆಲ್ಲ ಉದ್ರೋಗ್ಬೇಕು. ಲೇ ಗಾಡಿ ಕೊಡ.
ಇಲ್ಲ ಹೋಗಲ್ಲ, ಹೋಗ.
ವಾ, ಇವಾಗ ಕಾಲಿಟ್ಕೊಂಡು ಹೇಳಿದ್ರೆ ಬೀಳ್ತೀಯ.
ಹ್ಞೂ ಬರ್ತದೆ ಬರ್ತದೆ, ಯಾಕೆ ಬರಲ್ಲ ಹೇಳು.
ಅವನೇನ್ ಕೇಳ್ಕಂತೀಯ ನಡಿ, ಆ ಪಂಡಿತರ ಅಂಗಡಿ ಹತ್ರಕ್ಕೆ ಹೋಗೋಣ, ಕೊಡ್ತಾರೆ ನಡಿ. ಅವ್ರನ್ನ ಬಿಟ್ರೆ ಇನ್ ಯಾರ ಹತ್ರ ಕೇಳಕ್ ಹೋಗೋದು ಬೇಕಾಗಿಲ್ಲ.
ಹ್ಞೂ ಕೇಳೋಗ್ರಿ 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 ಪಂಡಿತ್ರನ್ ಕೇಳೋಗ್ರಿ. ಹ್ಞೂ ಕೊಡ್ತಾರೆ ಹೋಗ್ರಿ. ಗೌರ್ಚಿ ಚರ್ಮನ್ಗೆ ಹೋಗ್ರಿ ಕೊಡ್ತಾರೆ.
ಅಂತ ಕಚರ ಹೋಗಲ್ಲ, ಅವ್ರ ಮನೆಗೆ ಹೋಗಿ ಕೇಳಂತ ಕಚರ.
ಎತ್ತದ ಇದೆಯಾ? ಇಲ್ಲ ಯಾರೋ ಗಾಡಿ ಇಸ್ಕೊಂಡ್ ಬರ್ತೀನಿ.
ಏಯ್ ಬಾಯ್ ಮುಚ್ಕೊಂಡು ಕೂತ್ಕೊಂಡಿದ್ಯಾ? ಅಲ್ಲಿ ಕೂತ್ಕೋ, ಇಲ್ಲ ಅಂತಂದ್ರೆ ಬೀಳ್ತಾವೆ ಏಟಗ್ಲಿಂತ. ಬಿಟ್ರೆ ಹೆಂಗಿರ್ಬೇಕು? ಎಂತ ಪರಿಸ್ಥಿತಿ ಬಂದ್ಬಿಡ್ತು ನಂಕ. ಹಾಂ ಏನಿದು? ಭಗವಂತ, ನಮ್ಮ ಅಮ್ಮನ್ ಕೊಡ್ತಾಳ? ಕೇಳೇ ಬಿಡ್ತೀನಿ ತಡಿ. ಯಾವತ್ತು ನಮ್ಮ ಅಮ್ಮನ್ ಕೇಳಿಲ್ಲ ನಾನು, ಕೇಳೇ ಬಿಡ್ತೀನಿ ತಡಿ.
ಮುಂದುವರಿಯುವುದು.